Hi guys, welcome back to A B G Spoken English classes. Today we are going to start our new unit, unit number two, Too Dear. This lesson is taken from second P U C. So this lesson has written by Leo Tolstoy. He was a Russian novelist and he wrote it. So let us start this lesson now. ಸ್ನೇಹಿತರೆ, ಇಲ್ಲಿಯವರೆಗೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಈಗ ನಾವು ಈ ಒಂದು ಪಾಠವನ್ನು ಆರಂಭಿಸೋಣ. Okay, dear students, here the second lesson, Too Dear, its meaning in Kannada. ಇಲ್ಲಿ ಅತಿ ದುಬಾರಿ ಎಂದು ಅರ್ಥವನ್ನು ಕೊಡುತ್ತದೆ. ಈ ಒಂದು ಪಾಠವನ್ನು ಲಿಯೋ ಟಾಲ್ಸ್ಟಾಯ್ ಎಂಬುವರು ಬರೆದಿದ್ದಾರೆ. ಈಗ ನಾವು ಮುಖ್ಯವಾಗಿರ್ತಕ್ಕಂತಹ ಪಾಠಕ್ಕೆ ಹೋಗೋಣ. Here, near the borders of France ಅಂದರೆ and Italy, near the borders of France and Italy, ಇಲ್ಲಿ ಇಟಲಿ ಮತ್ತು ಫ್ರಾನ್ಸ್ ದೇಶದ ಗಡಿಯ ಸಮೀಪದಲ್ಲಿ, on the shore of the Mediterranean Sea. ಇಲ್ಲಿ they are giving us three main landmarks. The first one is France and another one is Italy, and two nations are here. ಇಲ್ಲಿ ಎರಡು ರಾಷ್ಟ್ರಗಳಿವೆ. ಈ ಎರಡೂ ರಾಷ್ಟ್ರಗಳ ಒಂದು ಗಡಿ ಪ್ರದೇಶಕ್ಕೆ ಹಂಚಿಕೊಂಡಿರ್ತಕ್ಕಂಥದ್ದು, ಸಮೀಪದಲ್ಲಿರ್ತಕ್ಕಂಥದ್ದು. And on the shore of the Mediterranean Sea, ಮತ್ತು ಮೆಡಿಟೇರಿಯನ್ ಸಮುದ್ರ ಏನಿದೆ ಆ ಸಮುದ್ರದ ಒಂದು ತೀರ ಪ್ರದೇಶದಲ್ಲಿರ್ತಕ್ಕಂಥದ್ದು. Lies a tiny, tiny means here very small, very very small little kingdom, ಭಾಳ ಚಿಕ್ಕದಾಗಿರ್ತಕ್ಕಂಥ ಒಂದು ರಾಜ್ಯವಿದೆ, called Monaco. Monaco is a name of that small or tiny kingdom. ಹಾಗಾದರೆ ಈಗ ಈ ರೀತಿಯಾದ ಪ್ರಶ್ನೆ ಕೇಳಬಹುದು, ಮೊನ್ಯಾಕೋ ಎಲ್ಲಿದೆ ಅಂತ ಪ್ರಶ್ನೆಯನ್ನು ಕೇಳಬಹುದು. Where is Monaco? Near the borders of France and Italy, on the shore of Mediterranean Sea, lies a tiny little kingdom called Monaco. Okay, next, many a small country town can boast more inhabitants than this kingdom. Many a small country town, it means like a small village in India. ಭಾರತದಲ್ಲಿರ್ತಕ್ಕಂತಹ ಕೆಲವು ಸಣ್ಣ ಸಣ್ಣ ಹಳ್ಳಿ ಅಥವಾ ಸಣ್ಣ ಸಣ್ಣ ಪಟ್ಟಣಗಳು ಸಹಿತ ಏನು ಮಾಡ್ಬೋದು ಅಂದರೆ ಇದಕ್ಕಿಂತ ದೊಡ್ಡದಾಗಿರ್ತವೆ ಅಂತ ಹೇಳ್ಬಿಟ್ಟು. ಅಂದರೆ ಇಲ್ಲಿ many a small country town, ಚಿಕ್ಕದಾಗಿರ್ತಕ್ಕಂಥ ಒಂದು ಹಳ್ಳಿಯ ಒಂದು ಪಟ್ಟಣಗಳು, can boast more inhabitants, ಇಲ್ಲಿ ಅವರಿಗಿಂತ ಹೆಚ್ಚಾಗಿ ನಿವಾಸಿಗಳನ್ನ ಹೊಂದಿರುತ್ತವೆ ಅಂಥೇಳಿ, than this kingdom, because for there are only about seven thousand of them all told. So ಇಲ್ಲಿ ಹೇಳುವ ಪ್ರಕಾರ ಈ ಒಂದು ಚಿಕ್ಕದಾಗಿರ್ತಕ್ಕಂತಹ ಒಂದು ರಾಜ್ಯದಲ್ಲಿ ಸುಮಾರು ಏಳು ಸಾವಿರ ಜನರು ಮಾತ್ರ ಇಲ್ಲಿ ಇದ್ದರು ಅಂತಕ್ಕಂಥದ್ದು. ಆ ಒಂದು ಚಿಕ್ಕ ಒಂದು ರಾಜ್ಯದಲ್ಲಿ ಓನ್ಲಿ ಅಬೌಟ್ ಸೆವೆನ್ ತೌಸಂಡ್, ಏಳು ಸಾವಿರದಷ್ಟು ಜನ ಮಾತ್ರ ಅಲ್ಲಿ ಇದ್ದರು ಅಂತಕ್ಕಂಥದ್ದು. And if all the if all the land in the kingdom, ಆ ಒಂದು ರಾಜ್ಯದಲ್ಲಿರ್ತಕ್ಕಂತಹ ಅಷ್ಟು ಭೂಮಿಯನ್ನು ನಾವು were divided, land in kingdom were divided ಅಂದರೆ ಯಾವುದು ಮೊನಾಕೋ ಅಂತಕ್ಕಂಥ ಏನು ಚಿಕ್ಕದಾಗಿರ್ತಕ್ಕಂಥ ರಾಜ್ಯ ಇದೆ, ಆ ರಾಜ್ಯದ ಭೂಮಿಯನ್ನು ನಾವು ವಿಭಾಗ ಮಾಡಿದರೆ there would be not be an acre for each inhabitant. ಅಲ್ಲಿ ಇರ್ತಕ್ಕಂಥ ನಿವಾಸಿಗಳಿಗೆ ಒಂದು ಎಕರೆ ಭೂಮಿಯು ಸಹಿತ ಬರ್ತಾ ಇರಲಿಲ್ಲ, ಅಷ್ಟೊಂದು ಚಿಕ್ಕದಾಗಿರ್ತಕ್ಕಂಥ ಒಂದು ರಾಜ್ಯ ಅದು ಅಂತೇಳಿ. ಇಲ್ಲಿ ಯಾಕೆ ಈ ಒಂದು ವಿಚಾರವನ್ನು ಹೇಳ್ತಾ ಇದ್ದಾರೆ ಅಂತಂದರೆ, how how small it is, ಅದು ಎಷ್ಟು ಚಿಕ್ಕದಾಗಿತ್ತು ಅನ್ನುವಂಥ ವಿಚಾರ ನಿಮಗೆ ಮನವರಿಕೆ ಆಗಲಿ ಅಂತಕ್ಕಂಥ ಒಂದು ವಿಚಾರ ಕುರಿತಾಗಿ ಹೇಳ್ತಾ ಇದ್ದಾರೆ ಅವರು. ನಾವು ಏನಾದರೂ ಆ ಒಂದು ನಿವಾಸಿಗಳಿಗೆ ಆ ಒಂದು ರಾಜ್ಯದ ಭೂಮಿಯನ್ನು ಹಂಚಿದರೆ ಒಂದು ಎಕರೆ ಸಹಿತ ಅವರಿಗೆ ಬರ್ತಾ ಇರಲಿಲ್ಲ, ಪ್ರತಿಯೊಬ್ಬರಿಗೂ ಒಂದು ಎಕರೆ ಭೂಮಿ ಸಹಿತ ಸಿಗ್ತಾ ಇರಲಿಲ್ಲ, ಅಷ್ಟೊಂದು ಚಿಕ್ಕದಾಗಿರ್ತಕ್ಕಂಥ ರಾಜ್ಯ ಅದು. But in this toy kingdom, it is called toy kingdom, ಇದನ್ನು ಆಟಿಕೆಯ ರಾಜ್ಯ ಎಂದು ಕರೆಯಬಹುದಾಗಿತ್ತು. Because it is a very small, very very small. The Monaco kingdom is very small, so it is called, so it is very small. And there is a real kinglet. So it is very small, but uh, there is a real kinglet. ಅಲ್ಲಿ ಒಂದು ರಾಜ್ಯ ಇದೆ, ರಾಜ್ಯವನ್ನು ಭಾರ ಮಾಡಲಿಕ್ಕೆ ಒಬ್ಬ ರಾಜನಿದ್ದಾನೆ, ರಾಜ್ಯಭಾರ ಮಾಡಲಿಕ್ಕೆ ಒಬ್ಬ ರಾಜನಿದ್ದಾನೆ, ಮಂತ್ರಿಗಳಿದ್ದಾರೆ. So and he has a palace, ಆತನಿಗೆ ಒಂದು ಅರಮನೆ ಇದೆ. ಆ್ಯಂಡ್ ಕೋರ್ಟಿಯರ್ಸ್, ಮತ್ತು ಆಸ್ಥಾನಿಕರಿದ್ದಾರೆ. ಆ್ಯಂಡ್ ಮಿನಿಸ್ಟರ್ಸ್, ಮಂತ್ರಿಗಳಿದ್ದಾರೆ. ಆ್ಯಂಡ್ ಅ ಬಿಷಪ್, ಒಬ್ಬ ಪುರೋಹಿತರಿದ್ದಾರೆ. ಆ್ಯಂಡ್ ಜನರಲ್ಸ್, ಅಲ್ಲಿಯೂ ಸಹಿತ ಚಿಕ್ಕದಾಗಿರ್ತಕ್ಕಂಥ ಒಂದು ಸೈನ್ಯವಿದೆ, ಆ ಸೈನ್ಯಕ್ಕೆ ಜನರಲ್ಸ್ ಜನರಲ್ಸ್ ಸಹಿತ ಇದ್ದಾರೆ. ಆ್ಯಂಡ್ ಆನ್ ಆರ್ಮಿ, ಮತ್ತು ಒಂದು ಸೈನ್ಯವೂ ಕೂಡ ಒಂದು ಆ ರಾಜ್ಯಕ್ಕೆ ಇದೆ ಅಂಥೇಳಿ. ಸೊ ಒಂದು ರಾಜ್ಯ ಹೊಂದಿರಬಹುದಾಗಿರ್ತಕ್ಕಂತಹ ಎಲ್ಲ ರೀತಿಯ ಒಂದು ಸೌಲಭ್ಯಗಳು ಆ ರಾಜ್ಯದಲ್ಲಿಯೂ ಸಹಿತ ನಾವು ನೋಡಬಹುದಾಗಿತ್ತು. But it was a toy kingdom, it is very small kingdom.
It is not a large army. It is not a large army. The Monaco had army, but it is not a large army. ಅದು ಬಹಳ ದೊಡ್ಡದಾಗಿರ್ತಕ್ಕಂತಹ ಒಂದು ಸೈನ್ಯವನ್ನು ಹೊಂದಿರಲಿಲ್ಲ. Only sixty men in all. ಅಷ್ಟು ಎಲ್ಲ ಜನ ಸೇರಿಬಿಟ್ಟು ಒಟ್ಟು ಅರವತ್ತು ಜನರು ಆ ಒಂದು ಸೈನ್ಯದಲ್ಲಿ ಇದ್ದರು ಅಂಥೇಳಿ. But still it is an army. ಆದರೂ ಅದನ್ನು ನಾವು ಏನು ಕರಿಬೋದಾಗಿತ್ತು ಅಂದರೆ ಒಂದು ಸೈನ್ಯ ಅಂತ ಕರಿಬೇಕಾಗಿತ್ತು. There are also taxes in the kingdom and in other elsewhere. ಅಂದರೆ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಅಥವಾ ಬೇರೆ ಬೇರೆ ಒಂದು ರಾಜ್ಯಗಳಲ್ಲಿ ಇರುವಂತೆ ಈ ಒಂದು ಮೊನ್ಯಾಕೋ ಅಂತಕ್ಕಂತಹ ಒಂದು ರಾಜ್ಯದಲ್ಲಿಯೂ ಸಹಿತ ಟ್ಯಾಕ್ಸಸ್ ಇದ್ವು ಅಂತ, ತೆರಿಗೆಗಳನ್ನ ಕಟ್ಟಬೇಕಾಗಿತ್ತು. There are also taxes in the kingdom as elsewhere. Elsewhere ಅಂದರೆ ಬೇರೆಡೆಗೆ ಯಾವ ರೀತಿ ಅಂತ ಒಂದು ಟ್ಯಾಕ್ಸ್ ಪದ್ಧತಿ ಇದೆ, ತೆರಿಗೆ ಕಟ್ಟುವಂಥದ್ದಿದೆ, ಅದೇ ತೆರನಾಗಿ ಈ ಒಂದು the citizens of Monaco also pay the taxes. A tax on tobacco. ಹಾಗಾದರೆ ಈ ಒಂದು ರಾಜ್ಯದಲ್ಲಿರ್ತಕ್ಕಂತಹ ಏನು ಜನರಿದ್ದಾರೆ, ಅವರು ಯಾವ ಒಂದು ಯಾವ ಒಂದು ವಸ್ತುಗಳಿಗಾಗಿ ಟ್ಯಾಕ್ಸ್ ಕಟ್ಟಬೇಕಾಗಿತ್ತು ಅಂದರೆ ಟೊಬ್ಯಾಕೊ ಅಂದರೆ ತಂಬಾಕಿಗಾಗಿ, ಆ್ಯಂಡ್ ಆನ್ ವೈನ್ ಹಣ್ಣಿನ ರಸಕ್ಕಾಗಿ, ಆ್ಯಂಡ್ ಸ್ಪಿರಿಟ್ ಅಂದ್ರೆ ಮದ್ಯಸಾರಕ್ಕಾಗಿ ಏನು ಮಾಡಬೇಕಾಗಿತ್ತು ಅಂತಂದರೆ ಅವರು ಏನು ಮಾಡಬೇಕಾಗಿತ್ತು, ಇಲ್ಲಿ ಟ್ಯಾಕ್ಸನ್ನು ಕಟ್ಟಬೇಕಾಗಿತ್ತು. ಜೊತೆಗೆ and a poll tax and a poll tax ಅಂದರೆ ಇಲ್ಲಿ ತಲೆಗಂದಾಯವನ್ನು ಕಟ್ಟಬೇಕಾಗಿತ್ತು. ಬಟ್ ದೋ ಆದರೆ the people there drink and smoke as people do in the other countries. ಬೇರೆ ಬೇರೆ ದೇಶಗಳಲ್ಲಿ ಜನರು ಕುಡಿಯುವಂತೆ ಸೇದುವಂತೆ ಈ ದೇಶದ ಜನರು ಸಹಿತ ಕುಡಿತಾ ಇದ್ರ ಜೊತೆಗೆ ಧೂಮಪಾನವನ್ನು ಮಾಡ್ತಾ ಇದ್ರು. There are so few of them that the prince would not have hard put it to feed his courtiers and officials and to keep himself. So there are so few of them, ಕೆಲವೇ ಕೆಲವು ಜನ ಇರ್ತಕ್ಕಂಥವ್ರು, ಟೋಟಲ್ ಸಿಕ್ಸ್ಟಿ ಮೆಂಬರ್ಸ್ ಅಥವಾ ಅರವತ್ತು ಜನ ಇದ್ದಾರೆ. That the prince, ಆ ಒಂದು ದೇಶದ ರಾಜಕುಮಾರ, ಯಾವ ದೇಶದ್ದು, ದ ಮೊನಾಕೋ ದೇಶದ ರಾಜಕುಮಾರ, would have been hard hard put to it. ಈ ಒಂದು ಟ್ಯಾಕ್ಸಿಂದ ಕಲೆಕ್ಟ್ ಆಗ್ತಕ್ಕಂಥದ್ದು ಅಂದರೆ ಟೊಬ್ಯಾಕೊ ಆಗಿರ್ಬೋದು, ವೈನ್ ಆಗಿರ್ಬೋದು, ಸ್ಪಿರಿಟಿಂದ ಏನು ಕಲೆಕ್ಟ್ ಆಗ್ತಾ ಇದೆ ಟ್ಯಾಕ್ಸ್. ಆದರೆ ಈ ಒಂದು ಟ್ಯಾಕ್ಸ್ ಅದಕ್ಕೆ ಸರಿ ಆಗ್ತಾ ಇರಲಿಲ್ಲ. ಅರವತ್ತು ಜನರಿಗೆ ಕೊಡುವಷ್ಟು ಸಂಭಾವನೆ ಅಥವಾ ಸಂಬಳವನ್ನು ಕೊಡುವಷ್ಟು ಇನ್ನೂ ಆ ಅಷ್ಟೊಂದು ಟ್ಯಾಕ್ಸ್ ಏನಾಗ್ತಾ ಇರಲಿಲ್ಲ, ಅಲ್ಲಿ ಕಲೆಕ್ಟ್ ಆಗ್ತಾ ಇರಲಿಲ್ಲ. ಹೀಗಾಗಿ ಭಾಳಷ್ಟು ಕಷ್ಟ ಆಗ್ತಾ ಇತ್ತು ರಾಜಕುಮಾರನಿಗೆ ಇವನ್ನೆಲ್ಲ ಸರಿದೂಗಿಸ್ಲಿಕ್ಕೆ ಮತ್ತು ತನ್ನ ಒಂದು ಆಸ್ಥಾನದಲ್ಲಿರ್ತಕ್ಕಂಥ ಆಫೀಷಿಯಲ್ಸ್ ಏನಿದ್ದಾರೆ, ಕೋರ್ಟಿಯರ್ಸ್ ಇದ್ದಾರೆ, ಅವರಿಗೆಲ್ಲ ಉಣಬಡಿಸುವುದಕ್ಕೆ ಸಾಕಾಗುವಷ್ಟು ಟ್ಯಾಕ್ಸ್ ಕಲೆಕ್ಟ್ ಆಗ್ತಾ ಇರಲಿಲ್ಲ. ಅದರಿಂದ ಸಂಭಾವನೆ ಬಹಳಷ್ಟು ಕಡಿಮೆ ತೆಗೆದುಕೊಳ್ತಾ ಇದ್ದರು. ಸರಿಯಾಗಿ ಅವರಿಗೆ ವೇತನ ಕೊಡಲಿಕ್ಕೆ ಆಗ್ತಾ ಇದ್ದಿರಲಿಲ್ಲ ಮತ್ತು ತನ್ನನ್ನು ತಾನು ನೋಡ್ಕೊಳ್ಳೋಕೆ ಸಹಿತ ಆತನ ರಾಜನಿಗೆ ಸಾಕಷ್ಟು ಹಣ ಇರಲಿಲ್ಲ ಅಂತಕ್ಕಂಥದ್ದು. If he had not found a new a special source of revenue.
ಒಂದು ವೇಳೆ ಆತ ಒಂದು ವಿಶೇಷವಾಗಿರ್ತಕ್ಕಂಥ ಅಥವಾ ಹೊಸದಾಗಿರ್ತಕ್ಕಂಥ ಒಂದು ಸಂಪತ್ತನ್ನು, ಒಂದು ಕಂದಾಯ ಬರುವಂಥ ಸಂಪತ್ತನ್ನು ನೋಡದೆ ಹೋದರೆ ಅಥವಾ ಸೋರ್ಸನ್ನು ಆತ ನೋಡದೆ ಹೋದರೆ, this special revenue comes from a gaming house. ಹಾಗಾದರೆ ಆ ಒಂದು ಸ್ಪೆಷಲ್ ಆಗಿರ್ತಕ್ಕಂತಹ ವಿಶೇಷವಾಗಿರ್ತಕ್ಕಂತಹ ಒಂದು ತೆರಿಗೆ ಎಲ್ಲಿಂದ ಬರ್ತಾ ಇತ್ತು ಅಂದರೆ, that is comes from the gaming house. Gaming ಅಂದರೆ ಈ ನಾವು ಜೂಜು ಮನೆ ಅಂತ ಕರಿತಾ ಇದ್ದೇವೆ. ಆ ಜೂಜು ಮನೆಯಿಂದ ಏನು ಮಾಡ್ತಾ ಇತ್ತು, ಈ ಒಂದು ಟ್ಯಾಕ್ಸ್ ಬರ್ತಾ ಇತ್ತು. ವೇರ್ ಪೀಪಲ್ ಪ್ಲೇ ರೂಲೆಟ್. ಇಲ್ಲಿ ಏನು ಮಾಡ್ತಾಯಿದ್ರು ಜನ, ರೂಲೆಟ್ ಜೂಜ್ ಆಡ್ತಾಯಿದ್ರು ಅಂತೇಳಿ. ಇಲ್ಲಿ ರೂಲೆಟ್ ಅಂದರೆ ಜೂಜ್ ಆಡುವುದು ಅಂಥೇಳಿ. Where people play roulette, people play and whether they win or lose, the keeper always gets a percentage. People play in this house, in the gaming house, people play, peop ಜನ ಆಡ್ತಾಯಿದ್ರು, ಆಟವನ್ನು ಜೂಜಾಡ್ತಾಯಿದ್ರು. And whether they win or lose, ಒಂದು ವೇಳೆ ಅವ್ರು ಗೆಲ್ಬೋದಾಗಿತ್ತು ಅಥವಾ ಸೋಲ್ಬೋದಾಗಿತ್ತು, ಸೋತರೂ ಸಹಿತ ಅಥವಾ ಗೆದ್ದರೂ ಸಹಿತ, the keeper always gets percentage. ಇಲ್ಲಿ ಆ ಒಂದು ಗೇಮನ್ನು ಏನು ಕೀಪರ್ ಇದ್ದ, ಗೇಮ್ ಕೀಪರ್ ಇದ್ದ ಆತ ಮಾತ್ರ ಇಂತಿಷ್ಟು ಪರ್ಸೆಂಟೇಜ್ ಅಂತ ಹೇಳಿಬಿಟ್ಟು ಪಡ್ಕೊಂಡೇ ಪಡ್ಕೋತಾ ಇದ್ದ ಅಂಥೇಳಿ. ಆನ್ the turn over, ಯಾರು ಗೆಲ್ತಾರೋ ಅವ್ರ ಹತ್ರ ಇಂತಿಷ್ಟು ಪರ್ಸೆಂಟೇಜ್ ಅಂತೇಳಿ ಆತ ತೆಗೆದುಕೊಳ್ತಾ ಇದ್ದ. And out of the out of his profits he play he pays a large sum to the prince. And out of this profit ಅಂದರೆ ಈ ಒಂದು ಬಂದಿರತಕ್ಕಂತಹ ಏನು ಲಾಭ ಇದೆ, ಈ ಲಾಭದಿಂದ ಏನು ಮಾಡ್ತಿದ್ದ, ಸಾಕಷ್ಟು ಹಣವನ್ನು ಆ ಕೀಪರ್ ಏನು ಮಾಡ್ತಾ ಇದ್ದ ಅಂದರೆ ರಾಜಕುಮಾರನಿಗೆ ಕೊಡ್ತಾ ಇದ್ದ ಅಂತಕ್ಕಂಥದ್ದು. The reason he pays so much is that is the only such gambling establishment left in Europe. ಈ ರೀತಿಯಾಗಿರ್ತಕ್ಕಂಥ ಕಾರಣದಿಂದಾಗಿ, the reason he pays, ಯಾವ ರೀತಿಯಾಗಿ ಈ ರೀತಿ ಕಾರಣ ಇರೋದ್ರಿಂದ ಇಲ್ಲಿ ಸರ್ಕಾರಗಳನ್ನ ನಡೆಸಲಿಕ್ಕೆ, ರಾಜ್ಯವನ್ನು ನಡೆಸಲಿಕ್ಕೆ ಬೇಕಾಗಿರ್ತಕ್ಕಂಥ ಸಾಕಷ್ಟು ಇನ್ಕಮ್ ಇಲ್ಲದೇ ಇದ್ದಾಗ ಇಂಥ ಗ್ಯಾಂಬ್ಲಿಂಗ್ ಹೌಸ್ಗಳನ್ನು ನಡೆಸಲಿಕ್ಕೆ ಅವಕಾಶ ಮಾಡಿಕೊಡಲಾಗ್ತಾ ಇತ್ತು ಅಂಥೇಳಿ. The reason he pays so much is that it is the only such a gambling establishment left in Europe. ಆ ಕಾರಣಕ್ಕಾಗಿ ಯುರೋಪ್ ಅಂತಕ್ಕಂತಹ ಈ ಖಂಡದಲ್ಲಿ ಇಂಥ ಗ್ಯಾಂಬ್ಲಿಂಗ್ ಹೌಸ್ಗಳು ಇನ್ನೂ ಸ್ಥಾಪಿತವಾಗಿದ್ದವು ಅಂಥೇಳಿ ಹೇಳ್ತಾ ಇದ್ದಾರೆ. Some of the little German sovereigns, ಇಲ್ಲಿ ಕೆಲವು ಜರ್ಮನ್ ನಂತಹ ರಾಷ್ಟ್ರಗಳು, ಚಿಕ್ಕ ರಾಷ್ಟ್ರಗಳು, ಸಾರ್ವಭೌಮ ರಾಷ್ಟ್ರಗಳು, used to keep gaming gaming house of the some kind same kind. So used to keep gaming houses of the same kind, ಇದೇ ಥರನಾಗಿರ್ತಕ್ಕಂಥ ಗೇಮಿಂಗ್ ಹೌಸ್ಗಳನ್ನ ಅವರು ಏನು ಮಾಡಿದ್ರು ಅಂತ ತಮ್ಮ ಒಂದು ದೇಶದಲ್ಲಿ ಇಡುವಂತೆ ಅಥವಾ ತಮ್ಮ ದೇಶದಲ್ಲಿ ಅವುಗಳನ್ನ ಮುಂದುವರಿಸುವಂತೆ ನೋಡಿಕೊಂಡಿದ್ರು. ಬಟ್ ಆದರೆ ಸಮ್ ಇಯರ್ಸ್ ಅಗೋ, ಕೆಲವು ವರ್ಷಗಳ ಹಿಂದೆ, they were ಫಾರ್ಬಿಡನ್, ಅವುಗಳನ್ನು ನಿಷೇಧಿಸಲಾಯಿತು, ಟು do so. ಯಾಕಂದರೆ the reason they were stopped was because, ಅವುಗಳನ್ನು ನಿಲ್ಲಿಸಲಿಕ್ಕೆ, ಅವುಗಳ ಒಂದು ಗೇಮಿಂಗ್ ಹೌಸ್ಗಳನ್ನ ಸ್ಟಾಪ್ ಮಾಡಲಿಕ್ಕೆ ಕಾರಣ ಏನು ಅಂತಂದರೆ, These gaming house did so much harm. ಅವು ಬಹಳಷ್ಟು ಏನು ಮಾಡ್ತವೆ, ನೋವನ್ನುಂಟು ಮಾಡ್ತವೆ ಜನರಿಗೆ ಅಂತಕ್ಕಂಥದ್ದು. A man would come and try his luck. ಇಲ್ಲಿ ಗೇಮಿಂಗ್ ಹೌಸ್ಗೆ ಏನು ಮಾಡ್ತಾಯಿದ್ರು, ಜನ ಬರ್ತಾಯಿದ್ರು, ತಮ್ಮ ಒಂದು ಅದೃಷ್ಟವನ್ನು ಇಲ್ಲಿ ಪ್ರಯತ್ನಿಸ್ತಿದ್ರು ಅಂಥೇಳಿ. ಅಂದರೆ a man would come and try his luck ಅಂದರೆ ತನ್ನ ಒಂದು ಪ್ರಯತ್ನ ಮಾಡ್ತಾಯಿದ್ದ, ತನ್ನ ಅದೃಷ್ಟವನ್ನು ಪಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಿದ್ದ. Then he would risk all he had and lose it. ಮತ್ತು ತನ್ನ ಹತ್ರ ಇರ್ತಕ್ಕಂಥ ಅಷ್ಟುದನ್ನು ಕಳ್ಕೊಳ್ತಾ ಇದ್ದ. He would risk all he had and lose it. ಆತನ ಹತ್ರ ಇರ್ತಕ್ಕಂಥ ಅಷ್ಟು ಹಣವನ್ನು ಆತ ಕಳ್ಕೊಂಡು ಬಿಡ್ತಿದ್ದ. ಆ್ಯಂಡ್ ಲೂಸ್ it, ಅದನ್ನು ಕಳ್ಕೊಂಡ್ಬಿಟ್ಟು ಏನು ಮಾಡ್ತಿದ್ದಪ್ಪ ಅಂದರೆ, then ನಂತರ he would even risk money that did not belong to him and lose that too. Sometimes he borrowed money from the his friends. ಕೆಲವು ಸಮಯ ಆತ ತನ್ನ ಸ್ನೇಹಿತರಿಂದ ಹಣವನ್ನು ಪಡೆದು ಈ ಆಟದಲ್ಲಿ ತೊಡಗಿಸಿ ಅದನ್ನು ಸಹಿತ ಕಳ್ಕೊಳ್ತಕ್ಕಂಥದ್ದು ನಾವಿಲ್ಲಿ ನೋಡ್ಬೋದಾಗಿತ್ತು. ಆ್ಯಂಡ್ then ನಂತರ in despair he he would drown. ಏನು ಮಾಡ್ತಾ ಇದ್ದ, ನಿರಾಶೆಯಿಂದ ಯಾವಾಗ ಆಟದಲ್ಲಿ ಸೋತ್ ಸೋತು ಹೋಗಿಬಿಡ್ತಿದ್ದ, ಎಲ್ಲ ಹಣವನ್ನು ಕಳ್ಕೊಂಡು ಹೋಗಿಬಿಡ್ತಿದ್ದ. He would drown or shoot himself. ಅಥವಾ ಸಾಲದಲ್ಲಿ ಮುಳುಗಿ ಹೋಗಿಬಿಡ್ತಿದ್ದ, ಅಥವಾ ಶೂಟ್ ಹಿಮ್ಸೆಲ್ಫ್, ತನ್ನಷ್ಟು ತಾನೇ ಶೂಟ್ ಮಾಡ್ಕೊಂಡ್ಬಿಟ್ಟು ಸಾಯ್ತಾ ಇದ್ದ. ಸೊ the Germans ಫಾರ್ಬೇಡ್, ಈ ಒಂದು ಕಾರಣಗಳನ್ನ ಇಟ್ಕೊಂಡ್ಬಿಟ್ಟು ಜರ್ಮನ್ರು ಏನು ಮಾಡ್ತಾರೆ, forbade their rulers to make money in this way. Forbade ಅಂತಂದರೆ ನಿಷೇಧ ಮಾಡುವಂತೆ, ಅದನ್ನು ತಡೆ ತಡೆದು ನಿಲ್ಲಿಸುವಂತೆ. There rulers, ತಮ್ಮ ಆಳ್ವಿಕೆ ಯಾರು ಆಳ್ತಾ ಇದ್ದಾರೋ ಅವರಿಗೆ ಹೇಳ್ತಾರೆ. And make money in this way, ಈ ರೀತಿಯಾಗಿ ಹಣ ಮಾಡೋದು ಸರಿಯಲ್ಲ ಅನ್ನುವಂಥ ವಿಚಾರ ಕುರಿತಾಗಿ ಅವ್ರು ಹೇಳಿದಾಗ ಜರ್ಮನ್ನಲ್ಲಿ ಈ ಒಂದು ಗೇಮಿಂಗ್ ಹೌಸನ್ನು ಸ್ಟಾಪ್ ಮಾಡಲಾಯಿತು. But there was no one to stop the Prince of Monaco. ಆದರೆ there was no one, ಯಾರೊಬ್ಬರು ಇರಲಿಲ್ಲ ಈ ಒಂದು ಪ್ರಿನ್ಸ್ ಆಫ್ ಮೊನ್ಯಾಕೋ ಅಂದರೆ ಮೊನ್ಯಾಕೋದ ರಾಜಕುಮಾರನನ್ನು ಈ ಒಂದು ಗ್ಯಾಂಬ್ಲಿಂಗ್ ಹೌಸ್ನಿಂದ ತಡಿಲಿಕ್ಕೆ, ಸ್ಟಾಪ್ ಮಾಡಲಿಕ್ಕೆ ಯಾರೂ ಇರಲಿಲ್ಲ. And he remained with the monopoly of business. ಈ ಒಂದು ರಾಜ ಯಾರಿದ್ದಾರೆ, ಮೊನ ಮೊನ್ಯಾಕೋದ ಏನು ರಾಜಕುಮಾರನಿದ್ದಾನೆ, ಈತ ಈ ಒಂದು ಬಿಸ್ನೆಸ್ ವ್ಯವಹಾರದ ಮೇಲೆ ಏಕಸ್ವಾಮ್ಯವನ್ನು ಈತ ಸಾಧಿಸಿದ್ದ ಅಂತಕ್ಕಂಥ ವಿಚಾರ ನಮಗೆ ಇಲ್ಲಿ ಗೊತ್ತಾಗುತ್ತೆ. So now everyone who wants to gamble goes to Monaco. In European countries, uh, in European continent, there are many countries. Uh, small countries are there and big countries are there. And in those countries, many citizens are li- living. Those citizens, they wanted to gamble, they wanted to play gambling. They came to Monaco.
ಸೊ ಆದ್ದರಿಂದ ನಾವು every one, every one means ಪ್ರತಿಯೊಬ್ಬರು, who wants to gamble, ಯಾರು ಈ ಜೂಜನ್ನು ಆಡಬೇಕು ಅಂತಕ್ಕಂಥವ್ರು ಇದ್ದಾರೆ, ಗೋಸ್ ಟು ಮೊನ್ಯಾಕೋ, ಈಗ ಮೊನ್ಯಾಕೋಗೆ ಹೋಗ್ತಾ ಇದ್ರು ಯಾರು? ಈ ಯುರೋಪಿಯನ್ ಕಾಂಟಿನೆಂಟ್ ಇರ್ತಕ್ಕಂತಹ ಜನರು ಅಂತೇಳಿ. Whether they win or lose, ಅವರು ಗೆಲ್ಬು ಅಥವಾ ಗೆದ್ದರು ಸಹಿತ ಸೋತರು ಸಹಿತ, the prince gain by it, ಆದರೆ ರಾಜಕುಮಾರಿಗೆ ಮಾತ್ರ ಅದರಿಂದ ಆದಾಯ ಬರ್ತಾ ಇತ್ತು, ಗಳಿಕೆ ಆಗ್ತಾ ಇತ್ತು. You can't earn stone palaces by honest labour. In English there is a proverb, ಇಲ್ಲೊಂದು ಪ್ರೋವರ್ಬ್ ಇದೆ. You can't earn, ನಿಮ್ಮಿಂದ ನಿಮ್ಮಿಂದ ಒಂದು ಸ್ಟೋನ್ ಪ್ಯಾಲೇಸಸ್ಸನ್ನು ಸಹಿತ, ಒಂದು ಕಲ್ಲಿನ ಅರಮನೆಯನ್ನು ಸಹಿತ ನಿಮ್ಮಿಂದ ಏನು ಮಾಡಲಿಕ್ಕಾಗೋದಿಲ್ಲ, ಕಟ್ಟಲಿಕ್ಕೆ ಆಗೋದಿಲ್ಲ, ಬೈ ಆನೆಸ್ಟ್ ಲೇಬರ್, ಒಬ್ಬ ಪ್ರಾಮಾಣಿಕವಾಗಿರ್ತಕ್ಕಂತಹ ಕಾರ್ಮಿಕನಿಂದ ಅಂತಕ್ಕಂಥದ್ದು ಇಲ್ಲಿ ಹೇಳ್ತಕ್ಕಂಥದ್ದು ಮಾತಿದೆ. ಇದನ್ನು ನೀವು ಸ್ವಲ್ಪ ಅರ್ಥೈಸ್ಕೊಳ್ಬೇಕಾಗುತ್ತೆ ಸರಿಯಾಗಿ. And the kinglet of Monaco, the proverb says, and the kinglet of Monaco knows it is a dirty business. The one who ruled the Monaco, the prince, already knew that it was a dirty game or dirty business. ಇದೊಂದು ಭಾಳಷ್ಟು ಕೆಟ್ಟದಾಗಿರ್ತಕ್ಕಂಥ ಒಂದು ವ್ಯವಹಾರ ಅಂತ ಹೇಳ್ಬಿಟ್ಟು ಆತನಿಗೆ ಗೊತ್ತಿದ್ರೂ ಸಹಿತ, but what is what is he to do, ಏನು ಮಾಡಬೇಕು ಅವನು? ಯಾಕಂದರೆ he has to live, ಆತ ಬದುಕಬೇಕಾಗಿತ್ತು. And to draw a revenue from drink and from tobacco is also not a nice thing. ಅವರ ಬದುಕುವುದಕ್ಕಾಗಿ ಈ ರೀತಿಯಾದ ಟ್ಯಾಕ್ಸ್ಗಳನ್ನ ಆತ ಹಾಕ್ತಾ ಇದ್ದ. ಮತ್ತು ಇನ್ನೊಂದು ವಿಚಾರವನ್ನು ಕೊಟ್ಟು ಹೇಳ್ತಾ ಇದ್ದಾರೆ ಇಲ್ಲಿ, ಈ ಟೊಬ್ಯಾಕೋನ ಅಲೋ ಮಾಡ್ತಕ್ಕಂಥದ್ದು ಮತ್ತು ಜೊತೆಗೆ ಇಲ್ಲಿ ಸ್ಪಿರಿಟನ್ನು, ವೈನನ್ನು ಅಲೋ ಮಾಡ್ತಕ್ಕಂಥದ್ದು ಸಹಿತ ಸರಿಯಲ್ಲ ಅಂತಕ್ಕಂಥ ವಿಚಾರ ಅವ್ರಿಗೆ ಗೊತ್ತಿತ್ತು. A revenue from drink and from tobacco is also not a nice thing. So he lives and reign. ಆ ರಾಜ ಬದುಕಬೇಕಾಗಿತ್ತು, ಜೊತೆಗೆ ಆಳ್ವಿಕೆ ಮಾಡಬೇಕಾಗಿತ್ತು. And rakes in money. So ಅದಕ್ಕಾಗಿ ಏನು ಮಾಡ್ತಾ ಇದ್ದ? ಹಣವನ್ನು ಗಳಿಸ್ತಾ ಇದ್ದ, ಪಡಿತಾ ಇದ್ದ. And holds his court with all ceremony of real king. ಒಬ್ಬ ನಿಜವಾದ ರಾಜನಿಗೆ ಇರಬೇಕಾಗಿರ್ತಕ್ಕಂತಹ ಎಲ್ಲ ಒಂದು ವ್ಯವಸ್ಥೆ ಒಂದು ರಾಜ್ಯದಲ್ಲಿ ಇರಬೇಕಾದ್ರೆ ಈ ರೀತಿಯಾಗಿರ್ತಕ್ಕಂಥ ರೆವೆನ್ಯೂವನ್ನು ತೆಗೆದುಕೊಳ್ಬೇಕಾಗಿತ್ತು ಅಂತ ಹೇಳ್ಬಿಟ್ಟು, and holds his court with all the ceremony of real king. ಒಬ್ಬ ರಾಜ, ನಿಜವಾದ ರಾಜನಿಗೆ ಇರಬೇಕಾಗಿರ್ತಕ್ಕಂಥ ಎಲ್ಲ ಸವಲತ್ತುಗಳು ಇರತಕ್ಕಂತಹ ಒಂದು ರಾಜ್ಯ ಅವನದಾಗಿತ್ತು ಅಂಥೇಳಿ. Okay, ಲಾ next we we see the next paragraph here. He has his coronation, ಈತ ತನ್ನ ಒಂದು ಪಟ್ಟಾಭಿಷೇಕವನ್ನು ಮಾಡ್ಕೊಳ್ತಾ ಇದ್ದ. ಹೀಸ್ ಲಿವೀಸ್, ಇಲ್ಲಿ ಏನು ಮಾಡ್ತಾ ಇದ್ರು ಅಂತಂದರೆ ಲಿವೀಸ್ ಅಂತಂದರೆ ಇಲ್ಲಿ ನಾವು ಅತಿಥಿ ಅತಿಥಿ ಕೊಠಡಿಗಳನ್ನು ಕರೀತಾ ಇದ್ದೇವೆ. ಅತಿಥಿ ಕೊಠಡಿಗಳು ಆಗಿರ್ಬೋದು. ಜೊತೆಗೆ ಲಿವೀಸ್ ಆದಮೇಲೆ ಹರ್ ಹಿ ರಿವಾರ್ಡ್ಸ್ ಅಂದರೆ ಆತ ಕೊಡ್ತಕ್ಕಂಥ ಪ್ರಶಸ್ತಿಗಳಾಗಿರ್ಬೋದು, ಸೆಂಟೆನ್ಸಸ್ ಶಿಕ್ಷೆಗಳಾಗಿರ್ಬೋದು, ಆ್ಯಂಡ್ ಪಾರ್ಡನ್ಸ್ ಕ್ಷಮೆ ಆಗಿರ್ಬೋದು. And he also has his ri ರಿವ್ಯೂಸ್, ಮತ್ತು ಆತ ಇವುಗಳನ್ನೆಲ್ಲವೂ ಸಹಿತ ಏನು ಮಾಡ್ತಿದ್ದ, ಅವಲೋಕನೆ ಮಾಡ್ತಾ ಇದ್ದ ಅಂತಕ್ಕಂಥದ್ದು. ಆ್ಯಂಡ್ ಕೌನ್ಸಿಲ್ಸ್, ಅಲ್ಲಿ ಸಮಿತಿಗಳಿವೆ, ಲಾಸ್, ಕಾನೂನುಗಳಿವೆ, ಆ್ಯಂಡ್ ಕೋರ್ಟ್ಸ್, ಇಲ್ಲಿ ನ್ಯಾಯಾಲಯಗಳಿವೆ, ಆಫ್ ಜಸ್ಟಿಸ್, ಇಲ್ಲಿ ನ್ಯಾಯಾಲಯಗಳು ಸಹಿತ ಇದೆ ನ್ಯಾಯಕ್ಕಾಗಿ. ಜಸ್ಟ್ ಲೈಕ್ ಅದರ್ ಕಿಂಗ್ಸ್, ಹೇಗೆ ಅಂತಂದರೆ ಇನ್ನೊಂದು ರಾಜ್ಯ ಇದ್ದ ಹಾಗೆ ಈ ಒಂದು ರಾಜ್ಯದಲ್ಲಿ ಸಹಿತ ಎಲ್ಲ ಸವಲತ್ತುಗಳಿದ್ದವು. Only all on a smaller scale, ಆದರೆ ಇಲ್ಲಿರ್ತಕ್ಕಂಥದ್ದು ಬಹಳಷ್ಟು ಚಿಕ್ಕ ಪ್ರಮಾಣದಲ್ಲಿ ಅಂತಕ್ಕಂಥದ್ದು ಇಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ಸ್ನೇಹಿತರೆ. ಈಗ ಮುಂದಿನ ಒಂದು ಭಾಗವನ್ನು ನೋಡೋಣ. Okay dear students, here now it happened a few years ago. ಈ ಕೆಲವು ವರ್ಷಗಳ ಹಿಂದೆ ಈ ರೀತಿಯಾಗಿ ನಡೆಯಿತು ಅಂಥೇಳಿ. Now it happened a few years ago that ಏನು ನಡೀತು ಅಂತಂದರೆ, a murder was committed in his toy prince's domains. ಅಂದರೆ ಈ ಒಂದು ಚಿಕ್ಕದಾಗಿರ್ತಕ್ಕಂಥ ಮೊನ್ಯಾಕೋ ಅಂತಕ್ಕಂಥ ರಾಜ್ಯದಲ್ಲಿ ಒಂದು ಮರ್ಡರ್, ಒಂದು ಕೊಲೆ ಆಗಿಬಿಡ್ತು. Committed in in this toy kingdom ಅಥವಾ ಟಾಯ್ ಪ್ರಿನ್ಸಸ್ ಡೊಮೈನ್ಸ್ ನಡೀತು. The people of that kingdom are peaceable. ಆದರೆ ಆ ಮೊನ್ಯಾಕೋ ರಾಜ್ಯದ ಎಲ್ಲ ಜನರು ಬಹಳಷ್ಟು ಶಾಂತಿ ಪ್ರಿಯರಾಗಿದ್ದರು. And such a thing had not happened before. ಇಂತಹ ಒಂದು ಘಟನೆ ಈ ಮುಂಚೆ ಯಾವಾಗಲೂ ನಡೆದಿರಲಿಲ್ಲ. The judges assembled with much ceremony. ಈಗ ಆ ಒಂದು ರಾಜ್ಯದ ಜಡ್ಜಸ್ ಅಂದರೆ ನ್ಯಾಯಾಧೀಶರುಗಳು ಅಥವಾ ನ್ಯಾಯ ನ್ಯಾಯಾಧೀಶರುಗಳು ಏನು ಮಾಡ್ತಾರೆ, ಅಸೆಂಬಲ್ಡ್ ಸಭೆ ಸೇರ್ತಾರೆ, ವಿತ್ ಮಚ್ ಸೆರೆಮನಿ ಭಾಳಷ್ಟು ಕಾರ್ಯವಿಧಾನಗಳ ಮುಖಾಂತರವಾಗಿ, and tried the case in the most judicial manner. ಅದನ್ನು ಬಹಳಷ್ಟು ನ್ಯಾಯದ ದಾರಿಯಲ್ಲಿ ಅಥವಾ ನ್ಯಾಯದ ರೀತಿಯಲ್ಲಿ ಅದನ್ನು ಕೇಸನ್ನು ಕನ್ಸಿಡರ್ ಮಾಡ್ತಾರೆ. There were judges, ಅಲ್ಲಿ ಜಡ್ಜಸ್ ಇದ್ದಾರೆ, ನ್ಯಾಯವನ್ನು ನಿರ್ಣಯ ಮಾಡ್ತಕ್ಕಂಥವ್ರು ಇದ್ದಾರೆ, ಆ್ಯಂಡ್ ಪ್ರಾಸಿಕ್ಯೂಟರ್ಸ್ ಇದ್ದಾರೆ, ವಕೀಲರಿದ್ದಾರೆ, ಜ್ಯೂರಿಮೆನ್ ಇದ್ದಾರೆ, ಆ್ಯಂಡ್ ಬ್ಯಾರಿಸ್ಟರ್ಸ್ ಇದ್ದಾರೆ. They argued and judged. ಇವರ ನಡುವೆ ಏನಾಯ್ತು ಅಂದರೆ ವಾದ ವಿವಾದ ಆಯಿತು. ತದನಂತರದಲ್ಲಿ ಜಡ್ಜ್ಡ್ ಅಂತಂದರೆ ನಿರ್ಣಯವನ್ನು ಕೊಡಲಾಯಿತು. And at last they condemned the criminal to have his head cut off as a law directs. ಇಲ್ಲಿ ಆ ಒಂದು ರಾಜ್ಯದ ಕಾನೂನಿನ ಪ್ರಕಾರ ಆತ ಮಾಡಿರ್ತಕ್ಕಂಥ ಒಂದು ತಪ್ಪಿಗೆ the condemn the criminal to have his cut have his head cut off ಅಂದರೆ ಆತನ ಒಂದು ಶಿರಚ್ಛೇದನವನ್ನು ಮಾಡಬೇಕಾಯಿತು ಅಂಥೇಳಿ. ಆ್ಯಸ್ ಅ ಲಾ ಡಿರೆಕ್ಟ್ಸ್, ಅಲ್ಲಿ ಕಾನೂನು ಯಾವ ರೀತಿ ನಿರ್ದೇಶನ ಕೊಡ್ತಾ ಇತ್ತು ಅಂದರೆ ಈ ವ್ಯಕ್ತಿಯ ಶಿರಚ್ಛೇದನ ಮಾಡಬೇಕು ಅನ್ನೋಂಥ ಒಂದು ಆದೇಶವನ್ನು ಕೊಡ್ತಾ ಇತ್ತು. So far so good. Next they submitted the sentence to the prince. ಈ ಒಂದು ನ್ಯಾಯ ನಿರ್ಣಯ ಆದ ತಕ್ಷಣ ಏನು ಮಾಡ್ತಾರೆ ಅಂದರೆ ಆ ಒಂದು ಸೆಂಟೆನ್ಸ್ ಬಗ್ಗೆ, ಶಿಕ್ಷೆಯ ಬಗ್ಗೆ ರಾಜನಿಗೆ ಹೋಗಿ ವಿಷಯವನ್ನು ಏನು ಮಾಡ್ತಾರೆ, ಸಬ್ಮಿಟ್ ಮಾಡ್ತಾರೆ, ಒಪ್ಪಿಸ್ತಾರೆ ಅಂತ ಹೇಳ್ಬಿಟ್ಟು. The prince read the sentence. ಈಗ ಏನು ಮಾಡ್ತಾನೆ ರಾಜಕುಮಾರ, ಆ ಒಂದು ಸೆಂಟೆನ್ಸನ್ನು ಅಥವಾ ಆ ಒಂದು ಏನು ಶಿಕ್ಷೆಯನ್ನು ಓದ್ತಾನೆ. ಆ್ಯಂಡ್ ಕನ್ಫರ್ಮ್ಡ್ it, confirm ಅಂದರೆ ಖಚಿತಪಡಿಸಿಕೊಳ್ತಾನೆ. If the fellow must be executed, execute him. ಹಾಗಾದರೆ ಅವನ್ನ ನೀವು ಶಿರಚ್ಛೇದನ ಮಾಡ್ತೀರಾ, ಹಾಗಾದರೆ ಮಾಡಿಬಿಡಿ ಅಂತ ಹೇಳ್ತಾನೆ. But there was only one hitch in the matter. ಇಲ್ಲಿ ಒಂದೇ ಒಂದು ಹಿಚ್ ಇದೆ. ಹಿಚ್ ಅಂದರೆ ತೊಡಕಿದೆ ಅಂತೇಳಿ ಅರ್ಥ ಆಗುತ್ತೆ. ಈ ಒಂದು ಮ್ಯಾಟ್ರಲ್ಲಿ, ಈ ಒಂದು ವಿಷಯದಲ್ಲಿ ಒಂದೇ ಒಂದು ಚಿಕ್ಕದಾಗಿರ್ತಕ್ಕಂಥ ತೊಡಕಿತ್ತು ಅಂತೇಳಿ. There was only one hitch in the matter and that was that was that they had neither a guillotine for cutting heads off nor an executioner. ಇಲ್ಲಿ ಒಂದೊಂದು ಏನು ತೊಡಕಿತ್ತು ಅಂತಂದರೆ, ಆ ಒಂದು ರಾಜ್ಯದಲ್ಲಿ ಶಿರಚ್ಛೇದನ ಮಾಡಲಿಕ್ಕೆ ಬಳಸ್ತಕ್ಕಂತಹ ಗಿಲೋಟಿನ್ ಅಂತಕ್ಕಂಥ ಯಂತ್ರ ಇರಲಿಲ್ಲ. ಇಲ್ಲಿ that was that they had neither a guillotine, ಅವ್ರ ಹತ್ರ ಯಾವುದೇ ಗಿಲೋಟಿನ್ ಯಂತ್ರ ಇರಲಿಲ್ಲ. ಯಾಕಂದರೆ ಕಟ್ಟಿಂಗ್ ಹೆಡ್ಸ್ ಆಫ್, ಈ ಒಂದು ಶಿರಚ್ಛೇದನ ಮಾಡಲಿಕ್ಕೆ. Not an ಎಕ್ಸ್ಟಿಂಗ್ವಿಷರ್ ಅಂತಂದರೆ ಅಂದರೆ ಒಬ್ಬ ಪರಿಣಿತ, ಆ ಒಂದು ಶಿರಚ್ಛೇದನ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಪರಿಣಿತ ವ್ಯಕ್ತಿ, ಆ ಮಷೀನನ್ನು ನೋಡ್ಕೊಳ್ತಕ್ಕಂಥ ವ್ಯಕ್ತಿ ಇರಲಿಲ್ಲ. The ministers considered the matter. ಈಗ ಆ ಒಂದು ರಾಜ್ಯದ ಮಿನಿಸ್ಟರ್ಗಳು ಅಥವಾ ಮಂತ್ರಿಗಳು ಏನು ಮಾಡ್ತಾರೆ, ಈ ವಿಷಯವನ್ನು ಪರಿಗಣಿಸಿ and decided to address an enquiry to the French government. ಈಗ ಏನು ಮಾಡ್ತಾರೆ, it means the ministers minister of Monaco, they wrote a letter to the French government asking whether the French could not lend them a machine and an expert to cut off the criminal's head. ಅವರು ಫ್ರೆಂಚ್ ಸರ್ಕಾರದವರು ನಮಗೆ ಏನಾದರೂ ಸಹಾಯ ಮಾಡ್ಬೋದಾ, ನಮಗೆ ಸಾಲವಾಗಿ ಆ ಗಿಲೋಟಿನ್ ಯಂತ್ರವನ್ನು ಮತ್ತು ಒಬ್ಬ ಎಕ್ಸ್ಪರ್ಟನ್ನು ಕೊಡ್ಬೋದಾ ಅನ್ನೋಂಥ ವಿಚಾರಕ್ಕೆ ಬಂದಾಗ ಅವರು ಫ್ರಾನ್ಸ್ ಸರ್ಕಾರದವರು ಒಪ್ಕೊಳ್ಳಿಲ್ಲ. ಆವಾಗ and if so, would the French kindly inform them what it would cost. ಹಾಗಾದರೆ ಅದರ ಒಂದು ಬೆಲೆ ಏನಾಗುತ್ತೆ ಅಂಥೇಳಿ ಕೇಳ್ತಾರೆ. The letter was sent. ಈ ಪತ್ರವನ್ನು ಕಳಿಸಲಾಗಿತ್ತು. ಅ ವೀಕ್ ಲೇಟರ್, ಒಂದು ವಾರದ ನಂತರ, the reply came. ಈಗ ಉತ್ತರ ಅಂದರೆ ಉತ್ತರ ಅಲ್ಲಿಂದ ಮರಳಿ ಬಂತು ಫ್ರಾನ್ಸ್ ಸರ್ಕಾರದಿಂದ. A machine and an expert could be supplied. ಒಂದು ಮಷೀನನ್ನು ಮತ್ತು ಒಬ್ಬ ಎಕ್ಸ್ಪರ್ಟ್ನನ್ನು, ಒಬ್ಬ ಪರಿಣಿತನನ್ನು, ಆ ಒಂದು ಕೆಲಸ ಮಾಡ್ತಕ್ಕಂಥ ಪರಿಣಿತನನ್ನು ಕಳಿಸ್ಕೊಡ್ಲಾಗುತ್ತೆ. And the cost would be sixteen thousand francs. ಅದರ ಬೆಲೆ ಏನಂದರೆ ಹದಿನಾರು ಸಾವಿರ ಫ್ರ್ಯಾಂಕ್ ಆಗುತ್ತೆ ಅಂತಕ್ಕಂಥದ್ದು. This was laid before the king. ಈ ಒಂದು ವಿಚಾರವನ್ನು ರಾಜನ ಮುಂದೆ ಇಡಲಾಯಿತು. He thought it over. ಅಂದರೆ ಅದರ ಮೇಲೆ ಆತ ವಿಚಾರ ಮಾಡಿದ, ಆಲೋಚನೆ ಮಾಡಿದ. ಸಿಕ್ಸ್ಟೀನ್ ತೌಸಂಡ್ ಫ್ರ್ಯಾಂಕ್ಸ್, ಹದಿನಾರು ಸಾವಿರ ಫ್ರ್ಯಾಂಕ್ಸಾ? The wretch is not worth the money. ಇಲ್ಲಿರ್ತಕ್ಕಂಥ ಏನು ವ್ಯಕ್ತಿ ಇದ್ದಾನೆ, ಕ್ರಿಮಿನಲ್ ಇದ್ದಾನೆ, ಈತ ಅಷ್ಟೊಂದು ಯೋಗ್ಯನಾಗಿರ್ತಕ್ಕಂಥ ವ್ಯಕ್ತಿ ಅಲ್ಲ, ಅಷ್ಟು ಹಣಕ್ಕೆ ಯೋಗ್ಯನಾಗಿರ್ತಕ್ಕಂಥ ವ್ಯಕ್ತಿ ಅಲ್ಲ ಅಂಥೇಳಿ ರಾಜಕುಮಾರ ಹೇಳ್ತಾನೆ. The wretch is not worth the money worth the money said he.
Can't it be done somehow cheaper? ಇದಕ್ಕಿಂತ ಸ್ವಲ್ಪ ಚೀಪಾಗಿ, ಇನ್ನೂ ಭಾಳಷ್ಟು ಕಡಿಮೆ ಹಣದಲ್ಲಿ ಮುಗಿಸ್ಬೋದೇನೋ ಈ ಕೆಲಸವನ್ನು ಅಂತ ಕೇಳ್ತಾನೆ. Why, sixteen thousand francs is more than two francs a head on the whole population. ನಮ್ಮ ದೇಶದಲ್ಲಿರ್ತಕ್ಕಂಥ, ಮೊನ್ಯಾಕೋದಲ್ಲಿ ರಾಜ್ಯದಲ್ಲಿರ್ತಕ್ಕಂತಹ ಒಟ್ಟು ಪಾಪ್ಯುಲೇಷನ್ ಎಷ್ಟು ಅಂದರೆ ಅಬೌಟ್ ಸೆವೆನ್ ತೌಸಂಡ್. ಅಂದರೆ ಪ್ರತಿಯೊಬ್ಬರ ಮೇಲೆ ನಾವು ಎರಡು ಸಾವಿರಕ್ಕಿಂತ ಹೆಚ್ಚಿನ ಒಂದು, ಸಾರಿ, ಎರಡು ಫ್ರ್ಯಾಂಕ್ಗಿಂತ ಹೆಚ್ಚಿನ ಒಂದು ಹಣವನ್ನು ಪೋಲ್ ಟ್ಯಾಕ್ಸ್ ಆಗಿ ತೆಗೆದುಕೊಳ್ಬೇಕಾಗತ್ತೆ, ಕಂದಾಯವನ್ನಾಗಿ ಅಥವಾ ತಲೆಗಂದಾಯವಾಗಿ ತೆಗೆದುಕೊಳ್ಬೇಕಾಗತ್ತೆ. ಅದು ಭಾಳ ಆಗುತ್ತೆ ಅಂಥೇಳಿ. Sixty thousand francs is more than two francs head on the whole population. ಪ್ರತಿಯೊಬ್ಬರ ಮೇಲೆ ಎರಡು ಫ್ರ್ಯಾಂಕ್ ಹಾಕಬೇಕಾಗತ್ತೆ. The people won't stand it. ಆದರೆ ಇದನ್ನು ಜನ ಏನು ಮಾಡೋದಿಲ್ಲ ಅಂದರೆ ಇದನ್ನು ಅವರು ಅಕ್ಸೆಪ್ಟ್ ಮಾಡೋದಿಲ್ಲ, ಇದನ್ನು ಸ್ವೀಕಾರ ಮಾಡೋದಿಲ್ಲ. And it may cause a riot. ಅದು ದಂಗೆಗೆ ಕಾರಣ ಆಗ್ಬೋದು ಅಂತಕ್ಕಂಥ ವಿಚಾರವನ್ನು ಕುರಿತಾಗಿ ಇಲ್ಲಿ ಹೇಳ್ತಾ ಇದ್ದಾನೆ. ಇನ್ನು ಜೊತೆಗೆ ಇನ್ನು ಮುಂದಿನ ಪ್ಯಾರಾಗ್ರಾಫನ್ನು ನಾವು ಇನ್ನೊಂದು ಭಾಗದಲ್ಲಿ, ಇನ್ನೊಂದು ಪಾರ್ಟ್ನಲ್ಲಿ ನೋಡೋಣ. ಸ್ನೇಹಿತರೆ, ಇಲ್ಲಿಯವರೆಗೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.